ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ನಮ್ಮ ಹಿಂದೂ ತಿಥಿ ಪ್ರಕಾರ ಆಷಾಢ ಮಾಸದ ಶುಕ್ಲ ಪಕ್ಷದ 11ನೇ ದಿವಸ ಏನಿರ್ತದ ಅಂದ್ರೆ ಅವತ್ತು ಏಕಾದಶಿ ಇರ್ತದಲ್ಲ, ಆ ಏಕಾದಶಿಗೆ ನಾವು ಆಷಾಢ ಏಕಾದಶಿ ಅಂತೀವಿ. ಅದಕ್ಕೆ ಆಷಾಢಿನೂ ಅಂತಾರೆ, ಮತ್ತು ಶಯನಿ ಏಕಾದಶಿ ಅಂತಾರೆ, ಮಹಾ ಏಕಾದಶಿ ಅಂತಾರೆ, ಮತ್ತು ದೇವಪೋಡಿನೂ ಅಂತಾರೆ, ಮತ್ತು ಕೆಲವೊಂದು ಪ್ರದೇಶದಾಗ ತೋಲಿ ಅಂತಲೂ ಕರೀತಾರೆ. ಹಿಂಗೆ ಇದಕ್ಕೆ ಈ ಆಷಾಢ ಏಕಾದಶಿಗೆ ಹಿಂಗೆ ಅನೇಕ ಅನೇಕ ಹೆಸರುಗಳವ. ಮತ್ತು ಈ ದಿನ ಏನಂತಂದ್ರೆ ನಮ್ಮ ಅಂದ್ರೆ ಹಿಂದೂ ಸ್ಥಿತಿಕರ್ತ ದೇವರೇನಿದ್ದಾನ ಅಂದ್ರೆ ವಿಷ್ಣು ಏನಿದ್ದಾನ, ಅವನ ಅನುಯಾಯಿಗಳಾದಂಥವರು ಈ ಏಕಾದಶಿಯನ್ನು ಭಾಳ ನಿಷ್ಠೆಯಿಂದ ಆಚರಿಸ್ತಾರೆ. ಉಪವಾಸ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಭಜನೆ ಮಾಡ್ತಾರೆ, ಸಂಕೀರ್ತನೆಗಳನ್ನು ಮಾಡ್ತಾರೆ, ಸ್ಮರಣೆ ಮಾಡ್ತಾರೆ, ಆರಾಧಿಸ್ತಾರೆ ವಿಷ್ಣುವನ್ನು. ಅಂದ್ರೆ ವಿಷ್ಣು ಇದ್ದವನ ವಿಠ್ಠಲನ ರೂಪದಾಗ ಬಂದಾನ ಅಂದ್ಕೊಂಡು ಈ ಋತವನ್ನು ವಿಷ್ಣುವಿನನ್ನು ಆರಾಧಿಸ್ತಾರೆ. ಈ ವಿಷ್ಣು ಅನುಯಾಯಿಗಳೇನಿದ್ದಾರ ಅವರು 12 ತಿಂಗಳದ ಪ್ರತಿ ತಿಂಗಳಿನಲ್ಲಿ ಬರುವಂಥ 2 ಏಕಾದಶಿಗಳನ್ನ ಮಾಡ್ತಾರೆ. ಆದ್ರೆ ಇದೇನು ಆಷಾಢ ಏಕಾದಶಿ ಅದ, ಅದು ಯಾಕೆ ಮಹತ್ವದ ಅಂದ್ರೆ ಅವತ್ತಿನಿಂದ 4 ತಿಂಗಳ ತನಕ ಅಂದ್ರೆ ಕಾರ್ತಿಕ ಏಕಾದಶಿ ತನಕನೂ 4 ತಿಂಗಳ ಚಾತುರ್ಮಾಸ ಶುರು ಆಗ್ತದ ಅನ್ನೋದು ಎಲ್ಲ ನಮ್ಮ ಪುರಾಣದಾಗದ. ಅಂದ್ರೆ ಅವತ್ತಿನ ದಿವಸ ಈ ಆಷಾಢ ಏಕಾದಶಿ ದಿವಸ ವಿಷ್ಣು ಇದ್ದಾವ ಏನು ಮಾಡ್ತಾನಂದ್ರೆ ತನ್ನ ಯೋಗ ನಿದ್ರೆಯನ್ನು ಪ್ರಾರಂಭ ಮಾಡ್ತಾನೆ ಅಂಥೇಳಿ ಅವತ್ತಿನ ದಿವಸ ಭಾಳ ಮಹತ್ವ ಏಕಾದಶಿ ಅಂಥೇಳಿ ಇದನ್ನು ಅನೇಕ ಜನರು ಏಕಾದಶಿಯನ್ನು ಮಾಡದೇ ಇರೋರು ಸಹಿತ ಆಷಾಢ ಏಕಾದಶಿ ಮತ್ತು ಕಾರ್ತಿಕ ಏಕಾದಶಿಯನ್ನು ಮಾಡಿ ವಿಷ್ಣುವಿನ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ವಿಷ್ಣು ಇದ್ದಾವ ತನ್ನ ಯೋಗ ನಿದ್ರೆಯನ್ನು ಇವತ್ತಿನ ದಿವಸ ಅಂದ್ರೆ ಆಷಾಢ ಏಕಾದಶಿ ದಿವಸ ಚಾಲೂ ಮಾಡ್ತಾನ ಅಂಥೇಳಿ, ಶುರು ಮಾಡ್ತಾನ ಅಂಥೇಳಿ ಇದಕ್ಕೆ ಏಕಾದಶಿಗೆ ಶಯನಿ ಏಕಾದಶಿ, ಮಹಾಶಯನಿ ಏಕಾದಶಿ ಅಂತ ಸಹಿತ ಹೆಸರು ಬಂದದ. ಈ ಆಷಾಢ ಏಕಾದಶಿ ದಿವಸ ಏನ ವಿಷ್ಣು ಇದ್ದಾವ ಮಲ್ಕೋತಾನ, ಅದರ ನಂತರ ಅಂದ್ರೆ ತನ್ನ ಯೋಗ ನಿದ್ರೆ ಒಳಗೆ ಹೋಗ್ತಾನ. ಮುಂದೆ 4 ತಿಂಗಳು ಬಿಟ್ಟು ಕಾರ್ತಿಕ ಏಕಾದಶಿ ಅಂದ್ರೆ ಅದಕ್ಕೆ ಪ್ರಬೋಧಿನಿ ಏಕಾದಶಿನೂ ಅಂತಾರೆ ಕಾರ್ತಿಕ ಏಕಾದಶಿಗೆ. ಅವತ್ತಿನ ದಿವಸ ಹೊಳ್ಳಿ ಮತ್ತು ವಿಷ್ಣು ಇದ್ದಾವ ತನ್ನ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನ ಅನ್ನುವಂಥ ನಂಬಿಕೆ ಅದ. ಅದಕ್ಕಂತ ಏನು ಮಾಡ್ತಾರಂದ್ರೆ ಈ 4 ತಿಂಗಳನ್ನು ಚಾತುರ್ಮಾಸ ಅಂಥೇಳಿ ಅನೇಕ ಜನರು ಆಚರಣೆ ಮಾಡ್ತಾರೆ. ಮತ್ತು ಜೊತೆಗೆ ಪ್ರತಿ ತಿಂಗಳು ಏನನ್ನು ತಿನ್ನಬಾರ್ದು ಅನ್ನುವಂಥ ನಿಯಮಗಳನ್ನು ಸಹ ಪಾಲನೆ ಮಾಡ್ತಾರೆ. ನಿಯಮಬದ್ಧವಾಗಿ ಏನು ನಿರ್ಬಂಧಗಳವ ಅವನ್ನೆಲ್ಲ ಪಾಲಿಸಿ ಏಕಾದಶಿಗಳನ್ನು ಮಾಡಿದ್ರೆ ಆರೋಗ್ಯಕ್ಕೆ ಮತ್ತು ನಮ್ಮ ಪ್ರಕೃತಿಯ ಎಲ್ಲ ಋತುಗಳಿಗೆ ಹೊಂದೋ ಹಂಗನ ಇದರದ ಆಚರಣೆಯಿಂದ ನಮಗೆ ಒಳ್ಳೇದಾಗ್ತದ ಅನ್ನೋದು ಪುರಾಣದಾಗ ಅದ. ಮತ್ತು ಶ್ರೀಕೃಷ್ಣ ಇದ್ದಾವ ಈ ಆಷಾಢ ಏಕಾದಶಿಯ ಮಹತ್ವವನ್ನು ಯುಧಿಷ್ಠಿರ್ಗ ಶ್ರೀಕೃಷ್ಣ ಹೇಳ್ಯಾನ. ಆಷಾಢ ಏಕಾದಶಿ ಉಪವಾಸವನ್ನು ಮಾಡಿ ಮತ್ತು ಆರಾಧಿಸಿದ್ರೆ ಅವ್ರು ಮಾಡಿದಂಥ ಪಾಪಗಳೆಲ್ಲ ಹೋಗ್ತಾವ ಅಂಥೇಳಿ ಶ್ರೀಕೃಷ್ಣ ಇದ್ದಾವ ಅರ್ಜುನಗ ಭಗವದ್ಗೀತೆ ಉಪದೇಶ ಏನು ಮಾಡ್ತಾನಲ್ರಿ, ಗೀತೋಪದೇಶ ಮಾಡ್ತಾನಲ್ಲ, ಆವಾಗ ಇದನ್ನು ಹೇಳ್ಯಾನ. ಯಾರು ಏಕಾದಶಿ ಉಪವಾಸವನ್ನು ಮಾಡಿ ನನ್ನ ಆರಾಧನೆ ಮಾಡ್ತಾರ ಅಂಥವ್ರ ಪಾಪ ಸುಟ್ಟು ಬಿಡ್ತೇನೆ ನಾನು, ಮತ್ತು ಅಂಥವರ ಹೃದಯದಾಗ ನಾನು ಯಾವಾಗಲೂ ವಾಸವಾಗಿರ್ತೇನೆ ಅಂಥೇಳಿ ಶ್ರೀಕೃಷ್ಣ ಪರಮಾತ್ಮ ಇದ್ದಾವ ಗೀತೋಪದೇಶ ಹೇಳ್ಯಾರ. ಇನ್ನು ಉಪವಾಸ ಮಾಡೋದ್ರಿಂದ ಅನೇಕ ಪುಣ್ಯಕ್ಷೇತ್ರಗಳಿಗೆ ನಾವು ಅಂದ್ರೆ ಹೋಗಿ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಮಾಡಿ ದೇವರ ದರ್ಶನವನ್ನು ತಗೊಂಡು ಬಂದಂಥ ಪುಣ್ಯ ಏಕಾದಶಿ ಉಪವಾಸ ಮಾಡೋದ್ರಿಂದ ಸಿಗ್ತದ ಅಂತಲೂ ಹೇಳ್ತಾರೆ. ಮತ್ತು ನಮ್ಮ ದೇಹ ಮತ್ತು ಮನಸ್ಸು ಈ ಎಲ್ಲದರ ಆರೋಗ್ಯದಲ್ಲಿಯೂ ಸಹ ಏಕಾದಶಿಯ ಉಪವಾಸದ ಮಹತ್ವವಾದ ಪಾತ್ರ ಏನದ ಅಂದ್ರೆ, ಪ್ರತಿ ತಿಂಗಳದಾಗ ಬರುವಂಥ ಎರಡೂ ಏಕಾದಶಿಗಳನ್ನು ಅನೇಕ ಭಕ್ತರು ಮಾಡ್ತಾರೆ. ಹಿಂಗೆ ಉಪವಾಸಗಳನ್ನು ಮಾಡೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸು ಎರಡೂ ಶುದ್ಧ ಆಗ್ತದ ಅಂಥೇಳಿ ಉಪವಾಸವನ್ನು ಭಕ್ತರು ಅನೇಕ ವಿಧದಲ್ಲಿ ಆಚರಣೆ ಮಾಡ್ತಾರೆ. ಇನ್ನು ಈ ಆಷಾಢ ಏಕಾದಶಿನ ನಮ್ಮ ಭಾರತಾಗ, ಅದರಾಗ ವಿಶೇಷವಾಗಿ ಕರ್ನಾಟಕದಾಗ, ಆಂಧ್ರ ಪ್ರದೇಶದಾಗ, ತಮಿಳುನಾಡು ಒಳಗೆ ಮತ್ತು ಮಹಾರಾಷ್ಟ್ರದಾಗ ಭಾಳ ಜನ ಭಯಂಕರ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಪಂಢರಪುರದ ಪಾಂಡುರಂಗನನ್ನು, ವಿಠ್ಠಲನ ಆರಾಧಿಸ್ತಾರಂತ. ಅಂದ್ರೆ ಪಾಂಡುರಂಗ ಏನಿದ್ದಾನ ಅವ ಶ್ರೀಹರಿಯ ಒಂದು ಅವತಾರ. ಹಂಗೆ ಪಂಢರಪುರಕ್ಕೆ ಅನೇಕ ರಾಜ್ಯಗಳಿಂದ ಈ ಆಷಾಢ ಏಕಾದಶಿ ದಿವಸ ಅಲ್ಲಿ ಹೋಗಿ ಪಂಢರಪುರದೊಳಗೆ ವಿಠ್ಠಲನ ದರ್ಶನ ಮಾಡ್ಲಿಕ್ಕಂಥ ಹೇಳಿ ಅನೇಕ ಜನರು ಯಾತ್ರೆ ಮಾಡಿ, ಅಂದ್ರೆ ಕಾಲ್ನಡಿಗೆಯಲ್ಲಿ 21 ದಿನಗಳವರೆಗೆ ಕಾಲ್ನಡಿಗೆಯಲ್ಲಿ ನಡೆದು, ಅಂದ್ರೆ ವಿಶೇಷವಾಗಿ ಇಂಥ ಯಾತ್ರೆಗಳಿಗೆ ನಾವೆಲ್ಲ ನಮ್ಮ ಕಡೆ ಎಲ್ಲ ದಿಂಡಿ ಅಂತಾರೆ. ಹಂಗೆ ಪ್ರತಿಯೊಂದು ಊರಿನಿಂದ ಪ್ರತಿಯೊಂದು ಪ್ರದೇಶಗಳಿಂದ ಭಕ್ತರು ಒಂದೊಂದು ಗುಂಪುಗಳನ್ನು ಕಟ್ಕೊಂಡು 21 ದಿನಗಳವರೆಗೆ ಕಾಲ್ನಡಿಗೆಯಿಂದ ಹೋಗಿ ಪಂಡರ್ಪುರಕ್ಕೆ ಆಷಾಢ ಏಕಾದಶಿ ದಿವಸ ಹೋಗಿ ಸೇರಿ ವಿಠ್ಠಲನ ದರ್ಶನ ತಗೊಂಡು ವಿಠ್ಠಲನನ್ನು ಪ್ರಾರ್ಥಿಸಿ ಹಾಡಿ ಹೊಗಳಿ ಕೀರ್ತನೆ ಭಜನೆ ಮಾಡಿ ಸಂತೋಷ ಪಡ್ತಾರೆ. ಇದೊಂದು ರೀತಿಯಾಗಿ ಶ್ರೀ ವಿಷ್ಣುವನ್ನ, ವಿಠ್ಠಲ ಅವತಾರದಲ್ಲಿರುವಂಥ ಶ್ರೀ ವಿಷ್ಣುವನ್ನ ಆರಾಧಿಸ್ತಾರೆ. ಅಂದ್ರೆ ಈ ಕಾಲ್ನಡಿಗೆಯಲ್ಲಿ ಏನು ಭಕ್ತರು ಹೋಗ್ತಿರ್ತಾರ, ಅವರು ಏನು ಮಾಡ್ತಾರಂದ್ರೆ ಪಾಲ್ಕಿ ಹೊತ್ಕೊಂಡು ಹೋಗ್ತಿರ್ತಾರ. ಆ ಪಾಲ್ಕಿ ಒಳಗೆ ಅನೇಕ ಸಂತರ ಪಾದುಕೆಗಳನ್ನ ಇಟ್ಕೊಂಡ, ಅಂದ್ರೆ ಸಂತರನ್ನ ಸಹಿತ ನಮ್ಮ ಜೋಡಿ ನಾವು ಪಂಢರಪುರಕ್ಕೆ ಕರ್ಕೊಂಡು ಹೊಂಟೇವಿ ಅನ್ನುವಂಥ ಒಂದು ನಂಬಿಕೆಯಿಂದ ಸಂತರ ಪಾದುಕೆಗಳನ್ನ ಆ ಪಲ್ಲಕ್ಕಿ ಒಳಗಿಟ್ಕೊಂಡು ಆ ಪಲ್ಲಕ್ಕಿಯನ್ನು ಹೊತ್ಕೊಂಡು ಕುಣಿತಾ ಹಾಡ್ತಾ ಬಾರಿಸ್ತಾ ರಸ್ತೆ ಒಳಗೆ ನಡ್ಕೋತ ಹೋಗಿ ನಡುವ ಕೆಲವೊಂದು ಜಾಗದಲ್ಲಿ ವಿಶ್ರಾಂತಿ ತಗೊಂಡು ಮತ್ತೆ ಮುಂದೆ ಹೋಗಿ ಹಿಂಗೆ 21 ದಿವಸಗಳವರೆಗೂ ಯಾತ್ರೆ ಮಾಡಿ ಏನು ಮಾಡ್ತಾರಂದ್ರೆ ಆಷಾಢ ಏಕಾದಶಿ ದಿವಸ ಪಂಢರಪುರಕ್ಕೆ ಹೋಗಿ ಮುಟ್ಟಿ ಅವತ್ತಿನ ದಿವಸ ವಿಠ್ಠಲನ ದರ್ಶನ ತಗೊಳ್ಳೋದು ಶ್ರೇಷ್ಠ ಅಂಥೇಳಿ ಅನೇಕ ಭಕ್ತರು, ವಿಠ್ಠಲನ ಭಕ್ತರು ಅಂದ್ರೆ ಶ್ರೀಹರಿಯ ಭಕ್ತರು ಏನು ಮಾಡ್ತಾರಂದ್ರೆ ಪಂಢರಪುರಕ್ಕೆ ಯಾತ್ರೆ ಹೋಗ್ತಾರೆ. ಸಂತರಾದಂಥ ಈ ತುಕಾರಾಮ, ಜ್ಞಾನೇಶ್ವರ, ಜ್ಞಾನದೇವ ಇಂಥವ್ರದ್ದು ಪಾದುಕೆಗಳನ್ನು ಆ ಪಲ್ಲಕ್ಕಿ ಒಳಗಿಟ್ಕೊಂಡು ಹಾಡ್ತಾ ಕುಣಿತ ಭಕ್ತಿಯಿಂದ ಮಗ್ನರಾಗಿ ಯಾತ್ರೆ ಮಾಡ್ಕೋತ ಹೋಗಿ ಪಂಢರಪುರಕ್ಕೆ ಹೋಗಿ ವಿಠ್ಠಲನ ದರ್ಶನ ತಗೋತಾರ. ಹಿಂಗೆ ಶ್ರೀಹರಿಯ ಅವತಾರ ಆದಂಥ ವಿಠ್ಠಲ ಏನಿದ್ದಾನ, ಹಂಗೆ ಶ್ರೀಹರಿ ಏನಿದ್ದಾನ ಅವ ಭಕ್ತರ ಸಲುವಾಗಿ ಓಡೋಡಿ ಬರ್ತಾನ ಅನ್ನೋದಕ್ಕೆ ಉದಾಹರಣೆಯಾದಂಥ ಒಂದು ಕಥೆ ಇವತ್ತು ಸಣ್ಣದೊಂದು ಕಥೆ ಅದ, ಅದನ್ನು ನಿಮಗೆ ನಾ ಇವತ್ತು ಹೇಳ್ತೀನಿ. ಹಿಂದಿನ ಕಾಲದಾಗ ಒಂದು ಮಹಾರಾಷ್ಟ್ರದಾಗಿನ ಒಂದು ಸಣ್ಣ ಹಳ್ಳಿ, ಆ ಹಳ್ಳಿ ಒಳಗೆ ಒಬ್ಬವ ಕೂರ್ಮದಾಸ ಅನ್ನುವಂಥ ವ್ಯಕ್ತಿ ಇದ್ದ. ಅವ ಸಣ್ಣವಿದ್ದಾಗಿನಿಂದು ಅಂದ್ರೆ ಹುಟ್ಟಿದಾಗಿನಿಂದು ಅವಾಗ ಎರಡೂ ಕಾಲುಗಳು ಇರಲಿಲ್ಲ, ಎರಡೂ ಕೈಗಳು ಇರಲಿಲ್ಲ. ಕಾಲಂದ್ರೆ ಪೂರ್ಣ ಕಾಲ ಇರಲಿಲ್ಲ ಅವಂಗ, ಪೂರ್ತಿ ಕೈ ಇರಲಿಲ್ಲ. ಅಂದ್ರೆ ಬರೇ ಮಧ್ಯದ ದೇಹ ಮಾತ್ರ ಇತ್ತು, ಮುಖ ಮಾತ್ರ ಇತ್ತು. ಹಾಗಾಗಿ ಅವ ಯಾವಾಗಲೂ ಹಿಂಗೆ ತೆವಳ್ಕೋತ ಅಡ್ಡಾಡ್ತಿದ್ದ. ಯಾಕಂದ್ರೆ ನಡಿಲಿಕ್ಕೆ ಬರ್ತಿದ್ದಿಲ್ಲ, ಯಾವ ರೀತಿಯಿಂದ ಇರಲಿಲ್ಲ. ತೆವಳ್ಕೋತ ಇರೋದ್ರಿಂದ ಸಣ್ಣವಿದ್ದಾಗ ಅವಂಗ ಅನೇಕ ಹುಡುಗರು ಅವಂಗ ಚೇಷ್ಟೆ ಮಾಡ್ತಿದ್ರು ಅಂಥೇಳಿ ಅವ ಹೆಂಗೆ ಆಮಿಗತೆ ಹಿಂಗೆ ಹಿಂಗೆ ತೆವಳ್ಕೋತ ಅಡ್ಡಾಡ್ತಾನ ಅಂಥೇಳಿ ಅವಂಗ ಕೂರ್ಮದಾಸ ಅನ್ನುವಂಥ ಹೆಸರಿನಿಂದ ಎಲ್ಲರೂ ಕರಿತಿದ್ರು. ಅವ ಬಡತನದಾಗ ಹುಟ್ಟಿದ್ದ, ತಾಯಿ ತಂದೆ ಬೇಗ ತೀರ್ಕೊಂಡ್ಬಿಟ್ರು. ಹೆಂಗೋ ಏನೋ ಎಲ್ಲ ಸುತ್ತಮುತ್ತಲವ್ರ ಕಡೆಯಿಂದ ತನ್ನ ಜೀವನ ಯಾರಾದರೂ ಏನಾದರೂ ತಿನ್ಲಿಕ್ಕೆ ಕೊಡ್ತಿದ್ರು, ತಿನ್ನಿಸ್ತಿದ್ರು ಬಂದ, ಹಿಂಗಾಗಿ ನಡೆದಿತ್ತು ಅವಂದು.
ಆಮೇಲೆ ಒಂದ್ಸಲ ಏನಾತಂದ್ರೆ, ಆ ಊರಿಗೆ ಒಂದ್ಸಲ ಏನಾತಂದ್ರೆ ಒಬ್ರು ಸಂತರು ಬಂದರು. ಆ ಸಂತರು ಕೀರ್ತನೆ ಮಾಡಿ ಎಲ್ಲ ಹೇಳೋತ್ನ್ಯಾಗ ಈ ಪಂಡರಪುರದ ಮಹಿಮೆ, ವಿಠ್ಠಲನ ಮಹಿಮೆ ಮತ್ತು ಅದಲ್ದನ ಆಷಾಢ ಏಕಾದಶಿಯ ಮಹತ್ವವನ್ನು ವರ್ಣನೆ ಮಾಡಿ ಹೇಳಿದರು. ಆಗ ಈ ಕೂರ್ಮದಾಸಿಗೆ ಏನಾತಂದ್ರೆ ತನಗೆ ಅವಂಗೂ ಇಚ್ಛೆ ಆತು, ಏನಂದ್ರೆ ನಾನು ಪಂಢರಪುರಕ್ಕೆ ಹೋಗಬೇಕು, ನಾನು ವಿಠ್ಠಲನ ದರ್ಶನ ತಗೋಬೇಕು ಅಂಥೇಳಿ ಭಯಂಕರ ಆಸೆ ಆತು. ಆಗ ಏನು ಮಾಡ್ದ ಅಂದ್ರೆ, ಮುಂದೇನು ಯಾತ್ರಾ ಹೊಂಡುವಂಥ ಸಮಯ ಆತು, ದಿನ ಬಂತು. ಅಲ್ಲೆಲ್ಲ ಆ ಊರಾಗಿನ ಮಂದಿನೂ ಯಾತ್ರೆಗೆ ಹೋಗ್ತಿದ್ರಲ್ಲ, ಅವ್ರಿಗೆ ಹೇಳ್ದ, ಮತ್ತು ನಾನೂ ಬರ್ತೀನಿ ನಿಮ್ಮ ಜೋಡಿ ಯಾತ್ರೆಗೆ ಅಂತ. ಆವಾಗ ಕೆಲವೊಬ್ಬರೆಲ್ಲ ಅವಾಗ ಚೇಷ್ಟೆ ಮಾಡಿದರು, ಅಲ್ಲ ಕೈಕಾಲು ಸರಿ ಇರುವಂಥ ನಾವ ಹೋಗ್ಬೇಕಾದ್ರೆ ಭಯಂಕರ ಕಷ್ಟ ಆಗ್ತದ, ಅಂಥದ್ದು ನಿನ್ನ ಕೈಯೂ ಇಲ್ಲ ಕಾಲು ಇಲ್ಲ, ಅಂಥವು ನೀ ಹೆಂಗೆ ಬರ್ಲಿಕ್ಕೆ ಸಾಧ್ಯದ ಅಂಥೇಳಿ ಅವಾಗ ಚೇಷ್ಟೆ ಮಾಡಿದರು. ಆದ್ರೆ ಅವ ನಿರ್ಣಯ ಮಾಡಿಬಿಟ್ಟಿದ್ದ, ಹೋಗಲೇಬೇಕು ನಾನು ಅಂಥೇಳಿ. ಅದಕ್ಕೆ ಏನು ಮಾಡ್ದ ಅಂದ್ರೆ, ಇಲ್ಲ ಇಲ್ಲ ನಾನು ಬರತೇನಿ ಅಂತಂದ. ಆ ಕೂರ್ಮದಾಸ್ ಇದ್ದವ ಏನು ಮಾಡಿದ್ದ ಅಂದ್ರೆ, ಯಾತ್ರೆಗೆ ಹೋಗೋ ನಿರ್ಣಯ ಅಂತೂ ಮಾಡೇ ಬಿಟ್ಟಿದ್ದ. ಹಂಗಾಗಿ ಏನಾತಂದ್ರೆ ಆ ಯಾತ್ರೆ ಹೊರಟ ದಿವಸ ತಾನೂ ಸಹಿತ ಅವ್ರ ಜೋಡಿ ಹೊಂಟ. ಉಳಿದವರೆಲ್ಲರೂ ಬರ ಬರ ಹೋಗ್ತಿದ್ರು, ಇವ್ ಸಾವಕಾಶ ತೆವಳ್ಕೋತ ಹೋಗ್ತಿದ್ದ. ದಾರಿ ಹೋಗ್ತಾ ಹೋಗ್ತಾ ಯಾರೇ ಸ್ವಲ್ಪ ನೀರು ಕುಡಿಸ್ತಿದ್ರು, ಯಾರೇ ಸ್ವಲ್ಪ ಏನ್ರಿ ತಿನ್ನಿಸ್ತಿದ್ರು. ಹಿಂಗೆ ಮಾಡ್ಕೋತ ಮಾಡ್ಕೋತ ಹೊಂಟ. ಉಳಿದವ್ರು ಅವನ ಜೊತೆ ಇರೋರೆಲ್ಲರಂತೂ ಮುಂದೆ ಹೋಗ್ಬಿಟ್ರು. ಹಿಂಗೆ ಸ್ವಲ್ಪ ದಿವಸ ಹಂಗೆ ಏನೇನೋ ಮಾಡ್ಕೋತ ಮುಂದೆ ಬಂದ. ಆಮೇಲೆ ಏನಾತಂತಂದ್ರೆ ಒಂದ್ಸಲ ಅವೇನು ಹೊಂಟಿದ್ದ ಅದ ದಾರಿ ಒಳಗನ ಒಬ್ಬ ಭಯಂಕರ ಶ್ರೀಮಂತ ವ್ಯಾಪಾರಿ ಒಬ್ಬ ಅವನು ಸಹಿತ ಪಂಢರಪುರಕ್ಕೆ ಯಾತ್ರೆ ಹೊಂಟಿದ್ದ. ಅದ್ರ ಜೋಡಿ ಜೋಡಿ ತನ್ನ ವ್ಯಾಪಾರದ ಕೆಲಸಗಳನ್ನು ಮಾಡ್ಕೊಳ್ಳೋದು, ಮುಂದೆ ಹೋಗೋದು ಮಾಡ್ತಿದ್ದ. ಹಿಂಗಾಗಿ ಅವ ಇವನು ನೋಡ್ದ, ಮತ್ತು ನಾನು ನಿನ್ನ ಜೋಡಿ ಬರ್ತೀನಿ ಅಂದ. ಅವಂದ, ನೀವು ಬರಾಬರ ಹೋಗೋರು, ನಾ ಇಷ್ಟು ಸಾವಕಾಶ ಹೋಗವ ಹೆಂಗಾಗ್ತದ? ಆವಾಗ ಅವಂದ, ಇಲ್ಲ ಬರ್ತೀನಿ ಅಂತ. ಒಂದು ದಿವಸ ಅವ ಎಷ್ಟು ಸಾವಕಾಶ ಹೋಗ್ತಾನೆ ಹಂಗೆ ತಾನು ಒಂದೊಂದು ಹೆಜ್ಜೆ ಇಟ್ಕೋತ ಅವ ಶ್ರೀಮಂತಿದ್ದ ಅವನ ಜೋಡಿ ಬಂದ ವ್ಯಾಪಾರಿ. ಆಮೇಲೆ ಏನಾತಂದ್ರೆ ಅವ ವಿಚಾರ ಮಾಡ್ದ, ಅವಂಗಂದ, ಅಲ್ಲಪ್ಪ ನೀನು ದಿನಾಲು ಒಂದು ಕೆಲಸ ಮಾಡಿ, ನಂದು ವ್ಯಾಪಾರದ ಕೆಲಸನೂ ಅವು ಇವು ಭಾಳವನ ಮಾಡ್ಕೊಳ್ಳೋದು, ಅದಕ್ಕೆ ನಾನು ಬರಾಬರ ಮುಂದೆ ಹೋಗಿ ನಂದು ಏನು ವ್ಯಾಪಾರದ ಕೆಲಸ ಇರುತ್ತೆ ಅದನ್ನೆಲ್ಲ ಮಾಡಿಕೊಂಡು ಇಂಥ ಒಂದು ಹಳ್ಳಿ ಊರೊಳಗೆ ನಾನು ಅಡುಗೆ ಅದು ಎಲ್ಲ ಮಾಡ್ಕೊಂಡು ನಿನ್ನ ಸಲುವಾಗಿ ಕಾಯ್ತಿರ್ತೇನೆ, ನೀ ಅಲ್ಲಿ ಬಾ, ಮತ್ತು ಇಬ್ಬರು ಉಂಡು ತಿಂದ ಅವತ್ತು ರಾತ್ರಿ ವಿಶ್ರಾಂತಿ ಮಾಡಿ ಮರನೇ ದಿವ್ಸ ಸಿಕ್ಲೆ ಮತ್ತು ಅಲ್ಲಿಂದ ಹೊರಡೋಣಂತ, ಮತ್ತು ನಾನು ನಂದು ಕೆಲಸ ಮಾಡ್ಕೊಂಡು ಮತ್ತೆ ಮುಂದಿನ ಊರ್ನಾಗ ಇರ್ತೀನಿ, ಅಲ್ಲಿ ನೀ ಬರಂಕೆ, ಹಿಂಗೆ ಮಾಡ್ಕೋತ ಹೋಗೋಣ ಅಂದ. ಅದಕ್ಕವ ಈ ಕೂರ್ಮದಾಸ್ ಇದ್ದಾವ, ಆಯ್ತಾ ಹಂಗೆ ಮಾಡೋಣ ಅಂದ, ನೀವು ನಡ್ರಿ ಅಂತಂದ. ಅವ ಮುಂದೆ ಹೋಗಿ ತಂದೇನೆಲ್ಲ ಕೆಲಸ ಮುಗಿಸ್ಕೊಂಡು ಅದು ಯಾ ಹೇಳಿದ್ದ ಆ ಊರೊಳಗೆ ಅಡುಗೆ ಇಡುಗೆ ಮಾಡ್ಕೊಂಡು ಇವನ್ ಸಲುವಾಗಿ ಕಾಯ್ತಿರ್ತಿದ್ದ. ಇವ ಸಾವಕಾಶ ತೆವಳ್ಕೋ ತೆವಳ್ಕೋ ತೆವಳ್ಕೋತ ಸಂಜೆ ತನಕ ಅಲ್ಲಿ ಹೋಗೋ ತನಕ ಅಂದ್ರೆ ರಗಡಾಗಿರ್ತಿತ್ತು ಇವಂಗ. ಆಮೇಲೆ ಅಲ್ಲಿ ಹೋದ ಮ್ಯಾಗ ಆ ವ್ಯಾಪಾರಿ ಏನಿದ್ದಲ್ಲ ಅವೇನು ಮಾಡ್ತಿದ್ದ ಅಂದ್ರೆ, ಇವಂದೆಲ್ಲ ಮೈಯೆಲ್ಲ ಕೆತ್ತಿರ್ತಿತ್ತಲ್ಲ, ಅದನ್ನೆಲ್ಲ ಸ್ವಚ್ಛ ಮಾಡಿ ಅವಂಗ ಔಷಧೋಪಚಾರ ಮಾಡಿ ಎಲ್ಲ ಮಾಡಿ ಅವನ್ನೆಲ್ಲ ರೀತಿಯಿಂದ ಆರೈಕೆ ಮಾಡಿ ಅವಂಗ ತಿನ್ನಿಸಿ ಉಣಿಸಿ ಎಲ್ಲ ಮಾಡಿ ಅವ ಮಲ್ಕೊಳ್ಳೋ ವ್ಯವಸ್ಥೆ ಮಾಡಿ ತಾನು ಮಲ್ಕೋತಿದ್ದ. ಮತ್ತು ಮುಂಜಾನೆ ಎದ್ದು ತಾ ಮುಂದೆ ಲಘುನ ಹೋಗಿ ತಂದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೊಂದು ಕಡೆ ಇರ್ತಿದ್ದ. ಹಿಂಗೆ ಸ್ವಲ್ಪ ದಿವಸ ಹೋತು.
ಸ್ವಲ್ಪ ದಿವ್ಸ ಹೋದ ಮ್ಯಾಗ ಆಮೇಲೆ ಏನಾತಂದ್ರೆ ಆಷಾಢ ಏಕಾದಶಿ ಇದ್ದದ್ದು ಹತ್ರ ಬರ್ಲಿಕತ್ತಿಲ್ಲ. ಆವಾಗ ಅವ ವ್ಯಾಪಾರಿ ಏನಂದ ಅಂದ್ರೆ, ನಾ ಹಿಂಗೆ ಮತ್ತು ಹಿಂಗೆ ಮಾಡ್ಕೋತ ಹೋದ್ರೆ ನಾನು ಆಷಾಢ ಏಕಾದಶಿ ದಿವಸ ವಿಠ್ಠಲ ದರ್ಶನ ತಗೋಲಿಕ್ಕೆ ಆಗಂಗಿಲ್ಲ, ನಾನು ಮುಂದೆ ಹೋಗ್ತೀನಿ, ನೀವು ಸಾವಕಾಶ ಬಾ ಅಂತ ಹೇಳ್ದ. ಆವಾಗ ಅವ ಕೂರ್ಮದಾಸ್ ಅಂದ, ಆಯಿತು, ನೀ ಇಷ್ಟು ದಿವಸ ನನಗೆ ಇಷ್ಟೊಂದು ಸಹಾಯ ಮಾಡಿದಿ, ನನ್ನ ಆರೈಕೆ ಮಾಡಿದಿ, ಊಟ ತಿನ್ಸೋದು ವ್ಯವಸ್ಥೆ ಮಾಡಿ, ಎಲ್ಲ ಮಾಡಿ, ನನ್ನ ಸಲುವಾಗಿ ಕಾಯ್ದಿದಿ, ಎಲ್ಲ ಮಾಡಿದಿ, ಆಯ್ತಪ್ಪ ನೀ ಹೋಗಿ ಬಾ, ನಂದು ನಾನು ನೋಡ್ಕೋತೀನಿ ಅಂದ. ಹಿಂಗೆ ಮಾಡಿ ಅವೇನಾತ ನಾವು ಬರ ಬರ ಮುಂದೆ ಹೋಗ್ಬಿಟ್ಟ. ಆಮೇಲೆ ಏನಾತಂದ್ರೆ ಇವ ಸಾವಕಾಶ ತೆವಳ್ಕೋತ ಹೋಗ್ತಿದ್ದ. ಇತ್ತ ಪಂಡ್ರಪುರದಾಗ ಅವತ್ತು ಏಕಾದಶಿ ಇತ್ತು, ಆಷಾಢ ಏಕಾದಶಿ. ಇಡೀ ಇದ್ರ ಮುಂದೆ ಗುಡಿ ಒಳಗೆಲ್ಲಾನು ಭಯಂಕರ ಭಕ್ತರು ತುಂಬಿ ತುಳುಕ್ಲಿಕತ್ತಿದ್ರು. ಎಷ್ಟು ಯಾತ್ರಾರ್ಥಿಗಳು ಬಂದಿದ್ರು, ಯಾವ್ಯಾವ ಪ್ರದೇಶದಿಂದ ಬಂದಿದ್ರು. ಇಡೀ ಗುಡಿ ಏನದ ಎಕ್ದಮ್ ಕಿಕ್ಕಿರಿದ ಜನ ತುಂಬಿತ್ತು, ಅಷ್ಟೊಂದು ಭಕ್ತರಿದ್ರು. ಆ ಭಕ್ತರೊಳಗೆ ಅನೇಕ ಸಂತರು ಸಹಿತ ಇದ್ರು, ಅಂದ್ರೆ ಅತೀ ಶ್ರೇಷ್ಠರ ಆದಂಥ ಸಂತರಿದ್ರು. ಆಗೇನು ಅವ ವ್ಯಾಪಾರಿ ಇದ್ದವ ಹೋಗ್ಬಿಟ್ಟ. ಆಮೇಲೆ ಏನು ಮಾಡ್ತಿದ್ದ ಇವ ಅಂದ್ರೆ, ಯಾತ್ರೆಗೆ ಹೋಗೋ ಜನ ಏನು ಹೊಂಡು ಹೋಗ್ತಿರ್ತಿದ್ರಲ್ಲ ಬಾಜು, ಅವರಿಗೆ ಇಲ್ಲ ಹೇಳ್ತಿದ್ದ, ವಿನಂತಿ ಏನು ಮಾಡ್ಕೋತಿದ್ದ, ಏನಂದ್ರೆ ನೀವು ಹೋಗಿ ಅಲ್ಲಿ ಪಂಢರಪುರ ಮುಟ್ಟಿದ ಮ್ಯಾಲ ವಿಠ್ಠಲ್ಗ ನಂದು ನಮಸ್ಕಾರ ಹೇಳ್ರಿ, ನಾ ಅವನ ಸಲುವಾಗಿ ಕಾಯ್ಲಿಕತ್ತೇನಂತ ಹೇಳ್ರಿ, ನಂದು ನಮಸ್ಕಾರ ಹೇಳ್ರಿ ಅಂಥೇಳಿ ಹೋಗೋ ಜನರಿಗೆ ಪ್ರತಿಯೊಬ್ಬರಿಗೂ ಹೇಳ್ತಿದ್ದ. ಪೂಜೆ, ಆರತಿ, ಭಜನೆ ಅದೆಲ್ಲ ನಡೆದಿತ್ತಲ್ಲ ಎಲ್ಲಿ ಪಂಡ್ರಪುರದಾಗ ವಿಠ್ಠಲನ ಮಂದಿರ ಒಳಗೆ. ಅಲ್ಲಿ ಜ್ಞಾನದೇವ ಮತ್ತು ಜ್ಞಾನದೇವ ಅನ್ನುವಂಥ ಇಬ್ಬರು ಸಂತರು ಸಹಿತ ಅಲ್ಲಿ ಎದುರಿಗೆನ ಅಂದ್ರೆ ವಿಠ್ಠಲನ ಕಾಣೋ ಹಂಗೆ ಮುಂದೆ ನಿಂತಿದ್ರು. ಅವರು ಇಬ್ಬರು ತನ್ನ ದೃಷ್ಟಿಯನ್ನು ವಿಠ್ಠಲ್ ಮೇಲೆ ಇಟ್ಟಿದ್ರು. ಅವರು ಅವರಲ್ಲಿರುವಂಥ ಭಕ್ತಿಯ ಪರಾಕಾಷ್ಠ ಏನಿತ್ತು ಅದರಿಂದ ಅವರಿಗೆ ವಿಠ್ಠಲ್ ಇದ್ದವ ಅಲ್ಲಿಂದ ಸಾವಕಾಶ ಹೊರಗೆ ಹೊಂಟದ್ದು ನೋಡಿದರು. ಹೋಗಿ ವಿಠ್ಠಲ ಕೇಳಿದರು, ಅಲ್ಲ ವಿಠಲ, ಮತ್ತು ಎಲ್ಲೆಲ್ಲಿಂದ ಇಷ್ಟೊಂದು ಯಾತ್ರಾರ್ಥಿಗಳು ನಿನ್ನ ದರ್ಶನಕ್ಕಂತನೇ ಈ ಗುಡಿಗೆ ಬಂದಾರ, ನೀ ನೋಡಿದ್ರೆ ಹೊರಗೆ ಹೊಂಟಿಯಲ್ಲ ಅಂತಂದರು. ಆಗ ವಿಠ್ಠಲ್ ಅಂದ, ಈಗ ನೀವು ನನ್ನೇನೂ ಕೇಳಬೇಡ್ರಿ, ನೀವು ನನ್ನ ಜೋಡಿ ಬರ್ರಿ, ಅಲ್ಲಿ ಒಬ್ಬವ ನನ್ನ ಭಕ್ತ ನನ್ನ ಸಲುವಾಗಿ ಕಾಯ್ಲಿಕತ್ತಾನ, ನಾ ಅಲ್ಲಿ ಹೊಂಟೇನಿ, ಬರ್ರಿ ನನ್ನ ಜೋಡಿ. ಹಿಂಗೆ ಹೇಳಿ ವಿಠ್ಠಲ್ ಇದ್ದಾವ ಅವ್ರನ್ನ ಕರ್ಕೊಂಡ ಎಲ್ಲಿ ಹೋದ ಅಂದ್ರೆ ಕೂರ್ಮದಾಸನ ಹತ್ರ ಹೋದ. ಆ ಇಬ್ಬರು ಸಂತರು ಆ ಕೂರ್ಮದಾಸನ ಮುಂದೆ ನಿಂತಿದ್ರು. ಕೂರ್ಮದಾಸ ಮುಖ ಎತ್ತಿ ನೋಡ್ದ, ಅವಂಗ ಭಯಂಕರ ಸಂತೋಷ ಆತು. ಇಂಥ ನೀವು ಇಷ್ಟೊಂದು ಶ್ರೇಷ್ಠವಾದಂಥ ವ್ಯಕ್ತಿಗಳು ನನ್ನ ಮುಂದೆ ನಿಂತೀರಿ ಅಂದ್ರೆ ನಾ ಏನಾರೇ ಪುಣ್ಯನ ಮಾಡಿರ್ಲಿಬೇಕು ಅಂಥೇಳಿ ಹೇಳಿಕತ್ತ.
ಆಗ ಅವರಿಬ್ಬರು ಏನು ಸಂತರಿದ್ರಲ್ಲ, ಜ್ಞಾನದೇವ ಮತ್ತು ಜ್ಞಾನದೇವ, ಅವ್ರೇನಂದ್ರು, ಅಲ್ಲಪ್ಪ ಶ್ರೇಷ್ಠರಾದವ್ರು ನಾವಲ್ಲ, ನೀ ಶ್ರೇಷ್ಠರಾದವಿದ್ದಿದಿ, ಯಾಕಂದ್ರೆ ನಿನ್ನ ಭೆಟ್ಟಿಗೆ ಸ್ವತಃ ವಿಠ್ಠಲನ ಬಂದಾನ ಅಂಥೇಳಿ ತಾವಿಬ್ಬರು ವಿಠ್ಠಲನ ಮುಂದೆ ಮಾಡಿದರು. ಅವ ಕೂರ್ಮದಾಸ್ ಇದ್ದಾವ ವಿಠ್ಠಲನ ನೋಡಿದ, ಕಣ್ಣೊಳಗೆ ನೀರು ತುಂಬಿದು, ಅವಾಗ ಮಾತಾಡ್ಲಿಕ್ಕೆ ಬರವಲ್ತಾತು. ವಿಠಲ ನಮ್ಮಪ್ಪ ನನಗೆ ದರ್ಶನ ಕೊಡ್ಲಿಕ್ಕೆ ಬಂದಿ, ನೀನು ಸ್ವತಃ ನೀನ ಬಂದಿದಿ, ನಾ ಏನು ಪುಣ್ಯ ಮಾಡೇನಿ ಹೋದ ಜನ್ಮ್ಯಾಗ, ನೀನ ನನ್ನ ಸ್ವಂತ ನನ್ನ ಕಡೆ ಬಂದಿದಿ, ನೀನ ನನ್ನ ಕಡೆ ಬಂದು ಭೆಟ್ಟಾಲಿಗೆ ಬಂದಿದಿ ಅಂಥೇಳಿ ಭಯಂಕರವಾಗಿ ವಿಠಲನ್ನ ಕೊಂಡಾಡ್ದ. ಆಗ ವಿಠಲಂದ, ನೋಡಪ್ಪ ನಾನು ನಿನ್ನ ಭಕ್ತಿಗೆ ಮೆಚ್ಚೇನಿ, ನಿನಗೇನು ಬೇಕು ಕೇಳು ಅಂದ. ಆಗ ಅವ ಕೂರ್ಮದಾಸ್ ಅಂದ, ಯಾವಾಗಲೂ ನಿನ್ನ ಆಶೀರ್ವಾದ ನನ್ನ ಮ್ಯಾಲೆ ಇರಲಿ, ಮತ್ತು ಇಲ್ಲಿ ಭಕ್ತರ ಸಲುವಾಗಿ ನನ್ನ ಜೋಡಿ ನೀ ಇಲ್ಲೇ ಇರು ಅಂಥೇಳಿ ವಿಠಲನ್ನ ವಿನಂತಿ ಮಾಡ್ಕೊಂಡ. ಹಂಗೆ ಏನಾತಂದ್ರೆ ವಿಠಲ್ ಇದ್ದಾವ ಅವಾಗ ಇದೇ ರೀತಿ ಹರಿಸಿದ. ಅಲ್ದನ ವಿಠಲ್ ಇದ್ದಾವ ಅಲ್ಲಿಯೂ ನಿಂತಾನ ಅಂಥೇಳಿ ಭಕ್ತರುಂದ ಅಂದ್ರೆ ಏನು ಯಾತ್ರಾರ್ಥಿಗಳಿರ್ತಾರ ಅವರೆಲ್ಲರೂ ಅದೇನು ಲಾವೋಲ್ ಅಂತದ ಅಲ್ಲೇ ವಿಠಲನ ಮಂದಿರದ, ಅಲ್ಲಿ ಮೊದಲು ಎಲ್ಲ ಯಾತ್ರಾರ್ಥಿಗಳು ಅಲ್ಲಿಯೂ ಕೂಡ ವಿಠಲನ ದರ್ಶನ ತಗೊಂಡು ಮುಂದೆ ಪಂಢರಪುರಕ್ಕೆ ತಮ್ಮ ಯಾತ್ರೆಯನ್ನು ಮುಂದುವರಿಸ್ತಾರೆ. ಹಿಂಗೆ ಎಲ್ಲ ಯಾತ್ರಾರ್ಥಿಗಳು ಪಂಢರಪುರಕ್ಕೆ ಆಷಾಢ ಏಕಾದಶಿ ದಿವಸ ಹೋಗಿ ಮುಟ್ಟೋ ಹಂಗೆ ಹೋಗ್ತಾರೆ. ಮತ್ತು ಅಲ್ದನ ಆ ಕೂರ್ಮದಾಸಗ ಏನು ನಡುವ ಒಬ್ಬ ಶ್ರೀಮಂತ ವ್ಯಾಪಾರಿ ಬಂದ ಸಹಾಯ ಮಾಡ್ದಲ್ಲ, ಅವ ಬೇರೆ ಯಾರೂ ಅಲ್ರಿ, ವಿಠಲನ ಇದ್ದ. ಅಂದ್ರೆ ನಮ್ಮ ಶ್ರೀಹರಿನ ಇದ್ದ. ಅಂದ್ರೆ ಶ್ರೀಹರಿ ಇದ್ದಾವ ವಿಠಲನ ಅವತಾರದಾಗ ಸಹಿತ ಭಕ್ತರ ಸಲುವಾಗಿ ಓಡೋಡಿ ಹೋಗ್ತಾನ ಅನ್ನೋದನ್ನು ನಿರೂಪಣೆ ಮಾಡಿ ತೋರಿಸ್ದ. ಹಿಂಗೆ ಆಷಾಢ ಏಕಾದಶಿ ಮಹತ್ವ ಏನದ ಅದು ಭಾಳ ದೊಡ್ಡದದ. ಶ್ರೀಮನ್ನಾರಾಯಣ ಇದ್ದಾವ ಏಕಾದಶಿ ಉಪವಾಸ ಮಾಡಿ ಆ ಶ್ರೀಹರಿನ ಸ್ಮರಣೆ ಮಾಡಿದ್ರೆ, ಶ್ರದ್ಧೆಯಿಂದ ಮಾಡಿದ್ರೆ ಎಂತೆಂಥ ಅವ್ರನ್ನ ಸಹಿತ ಉದ್ಧಾರ ಮಾಡ್ತಾನ ಅಂಥೇಳಿ ನಮ್ಮೆಲ್ಲರ ನಂಬಿಕೆ ಅದ. ಈ ಕಥೆಗಾರ್ತಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡ್ರಿ, ಕಾಮೆಂಟ್ ಬರೀರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ನಾವು ನೀವು ಮತ್ತೆ ಮುಂದಿನ ಕಥೆ ಒಳಗೆ ಭೇಟಿಯಾಗೋಣಂತ. ಧನ್ಯವಾದಗಳು.